ವಂಕಲಕುಂಟೆ ಶ್ರೀ ಮಾರುತೇಶ್ವರ ಟ್ರಸ್ಟ್ ಅಸ್ತಿತ್ವಕ್ಕೆ ನೂತನ ಪದಾಧಿಕಾರಿಗಳ ನೇಮಕ. ಗಂಗಾವತಿ ತಾಲೂಕಿನ ಬಸಪಟ್ಟಣ ಮತ್ತು ಮಲ್ಲಾಪುರ ಗ್ರಾಮದ ಸೀಮಾ ವ್ಯಾಪ್ತಿಯಲ್ಲಿ ಬವಾರ ಪಕ್ಕದಲ್ಲಿರುವ ವಂಕಲಕುಂಟೆ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಮಲ್ಲಾಪುರ, ಬಸಪಟ್ಟಣ, ವೆಂಕಟಗಿರಿ, ಗಂಗಾವತಿ, ವಡ್ರಟ್ಟಿ ಹಾಗೂ ಭಕ್ತಾದಿಗಳು ಸಭೆ ಸೇರಿ ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಸಲುವಾಗಿ ವಂಕಲಕುಂಟೆ ಶ್ರೀ ಮಾರುತೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯನ್ನ ಅಸ್ತಿತ್ವಕ್ಕೆ ತರಲಾಗಿದ್ದು, ನೂತನವಾಗಿ ಗೌರವಾಧ್ಯಕ್ಷರನ್ನ, ಪದಾಧಿಕಾರಿಗಳನ್ನ, ಅಧ್ಯಕ್ಷ, ಉಪಾಧ್ಯಕ್ಷರನ್ನ ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ದೇವಸ್ಥಾನದ ಪ್ರಮುಖ ಅರ್ಚಕರಾದ ಶ್ರೀ ಫಕೀರೇಶ್ವರ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ಗೌರವಾಧ್ಯಕ್ಷರುಗಳಾಗಿ ಬಸವನಗೌಡ ಮಾಲಿ ಪಾಟೀಲ್ ಮಲ್ಲಾಪುರ, ನಾಗಪ್ಪ ಕಂಬಳಿ ಬಸಪಟ್ಟಣ, ಅಧ್ಯಕ್ಷರಾಗಿ ಯುವ ಮುಖಂಡರಾಗಿರುವ ಶಿವಕುಮಾರ್ ಹರಿಕೇರಿ ಗಂಗಾವತಿ, ಉಪಾಧ್ಯಕ್ಷರುಗಳಾಗಿ ಹನುಮಂತಪ್ಪ ಯಾದವ್ ವೆಂಕಟಗಿರಿ, ವಿರುಪಣ್ಣ ಡಂಬರ್ ಬಸಪಟ್ಟಣ, ಪ್ರಧಾನ ಕಾರ್ಯದರ್ಶಿಯಾಗಿ ಹನುಮಂತಪ್ಪ ತಳವಾರ್ ಬಸಪಟ್ಟಣ, ಸಹ ಕಾರ್ಯದರ್ಶಿಯಾಗಿ ಕೆ ಲಿಂಗಜ್ಜ, ಖಜಾನ್ಸಿಯಾಗಿ ಅಯ್ಯನಗೌಡ ಮಲ್ಲಾಪುರ, ಕಾರ್ಯಕಾರಿ ಮಂಡಳಿ ಸದಸ್ಯರುಗಳಾಗಿ ಕೆ ಮಂಜುನಾಥ್ ಕುರುಗೋಡು ಗಂಗಾವತಿ, ಮಹದೇವಪ್ಪ ಫೋಟೋಗ್ರಾಫರ್ ಗಂಗಾವತಿ, ಭೀಮರಾಯ್ ಸಿಂಗಾಪುರ, ಸಿದ್ದಿಕೇರಿಹಟ್ಟಿ ವಡ್ರಟ್ಟಿ ಕ್ಯಾಂಪ್, ರಾಘವಲು ನಾಗರಾಜ್ ಮಡಿವಾಳ ಹಾಗೂ ಲೋಕೇಶ್ ಯಾದವ್ ವೆಂಕಟಗಿರಿಯವರು ಆಯ್ಕೆಯಾಗಿದ್ದಾರೆ ಎಂದು ಟ್ರಸ್ಟ್ ಕಮಿಟಿಯ ಉಪಾಧ್ಯಕ್ಷರು ಆಗಿರುವ ಹಿರಿಯರಾದ ಹನುಮಂತಪ್ಪ ಯಾದವ್ ವೆಂಕಟಗಿರಿ ನಮ್ಮ Kishkindha TVಗೆ ತಿಳಿಸಿದ್ದಾರೆ.